ಮೋಹಮಾಯೆ ಇದೆ. ಇದರಿಂದ ನನ್ನನ್ನು ನಾನು ಬೇರ್ಪಡೆ ಮಾಡಿಕೊಳ್ಳೋಕೆ ಆಗ್ತಿಲ್ಲ. ಉದಾಹರಣೆಗೆ, ನಾನು ನೌಕರಿಯಲ್ಲಿ ಕಾರ್ಪೊರೇಟ್ನಲ್ಲಿ ಕೆಲಸ ಮಾಡ್ತೀನಿ. ನಾನು ನೌಕರಿ ಬಿಡೋಕೆ ತುಂಬಾ ಸಲ ಯೋಚನೆ ಮಾಡಿದ್ದೀನಿ, ಆದ್ರೆ ಬಿಡೋಕೆ ಆಗಿಲ್ಲ. ಯಾಕಂದ್ರೆ ನಾನು ಲೈಫ್ ಸ್ಟೈಲ್ ಅಂದ್ರೆ ತುಂಬಾ ಅಟ್ಯಾಚ್ಮೆಂಟ್ಸ್ಗಳನ್ನ ಬಿಡೋಕೆ ಸಾಧ್ಯವಾಗಿದೆ. ಆದ್ರೆ ಈ ಅಟ್ಯಾಚ್ಮೆಂಟ್ ಇದೆಯಲ್ಲ, ಅಂದ್ರೆ ಈ ಫಿಕ್ಸ್ಡ್ ಇನ್ಕಮ್.
ನೀವು ನೌಕರಿ ಮಾಡ್ತೀರಂದ್ರೆ ಪ್ರತಿದಿನ ಬೆಳಿಗ್ಗೆ ನೌಕರಿ ತಾನೇ ನಿಮ್ಮ ಹತ್ರ ಬರುತ್ತಾ? ನೀವೇ ಸರಿಯಾಗಿ ಸೂಟ್ ಪ್ಯಾಂಟ ಟೈ ಹಾಕೊಂಡು ನೌಕರಿ ಹತ್ರ ಹೋಗ್ತಿರಲ್ವಾ? ನಿಮ್ಮೊಳಗೆ ಏನ್ ನಡೀತಿದೆ ಅಂತ ಮೊದಲು ಅರ್ಥ ಮಾಡಿಕೊಳ್ಳಿ. ನೀವ್ಯಾರು? ನಿಮ್ಮ ಜೊತೆ ಇದು ಏನು ಆಗ್ತಿದೆ? ನಿಮ್ಮ ಜೀವನದಿಂದ, ನಿಮ್ಮ ನೌಕರಿಯಿಂದ ಸಂತುಷ್ಟರಾಗಿದ್ದೀರಾ? ಹಾಗಾದ್ರೆ ಈ ವಿಷಯದಲ್ಲಿ ನಿಮಗೆ ಸುಖ ಮತ್ತು ಸಂತುಷ್ಟಿ ಇದೆ. ಅದರಲ್ಲಿ ಯಾವ ಆಯ್ಕೆ ಉಳಿದಿದೆ?
ಇದೇ ಬಂಧನ ಅಲ್ವಾ?
ಒಂದು ವೇಳೆ ಯಾವುದಾದರೂ ವಿಷಯ ನನಗೆ ಬಂಧನವಾಗಿದ್ರೆ, ಹೆಚ್ಚೆಂದರೆ ಅದು ನನ್ನನ್ನು ಹಿಡಿದಿಟ್ಟುಕೊಳ್ಳಬಹುದು. ಈ ರೀತಿಯ ಮಾತಿನ ಹಿಂದೆ ಎಂದಿಗೂ ಅಡಗಿಕೊಳ್ಳಬೇಡಿ. ಈ ಫಿಕ್ಸ್ಡ್ ಇನ್ಕಮ್ ನನ್ನ ವೀಕ್ ಸ್ಪಾಟ್, ನನ್ನ ಅಟ್ಯಾಚ್ಮೆಂಟ್ ನನಗೆ ಬಂಧನ ಮತ್ತು ಇವುಗಳಿಂದ ಹೇಗೆ ಹೊರಗೆ ಬರೋದು ಅಂತ ಗೊತ್ತಿದೆ ಅಂದುಕೊಂಡರೆ ಅದು ಸುಳ್ಳು. ನಿಮ್ಗೆ ಯಾವುದು ಬಂಧನ ಅಂತಾನೆ ಗೊತ್ತಿಲ್ಲ. ಹಾಗಾಗಿ ನೋಡಿ,
ನನ್ನ ಪ್ರಶ್ನೆ ಏನಿತ್ತಂದ್ರೆ, ನಾನು ಕಾರ್ಪೊರೇಟ್ನಲ್ಲಿ ಕೆಲಸ ಮಾಡ್ತೀನಿ, ತುಂಬಾ ವರ್ಷಗಳಿಂದ ಖುಷಿಯಾಗಿದ್ದೇನೆ. ಆದರೂ ಕೂಡ ನಾನು ನೌಕರಿ ಬಿಡೋಕೆ ತುಂಬಾ ಸಲ ಯೋಚನೆ ಮಾಡಿದ್ದೀನಿ, ಆದ್ರೆ ಬಿಡೋಕೆ ಆಗಿಲ್ಲ. ಯಾಕೆಂದರೆ ನನ್ನ ಲೈಫ್ ಸ್ಟೈಲ್ ಮತ್ತು ತುಂಬಾ ಅಟ್ಯಾಚ್ಮೆಂಟ್ಗಳನ್ನ ಬಿಡೋದ್ರಲ್ಲಿ ಯಶಸ್ವಿಯಾಗಿದ್ದೇನೆ. ಆದ್ರೆ ಈ ಫಿಕ್ಸ್ಡ್ ಇನ್ಕಮ್ ಅನ್ನೋ ಅಟ್ಯಾಚ್ಮೆಂಟ್ನಿಂದ ಹೊರಬರಲು ಆಗ್ತಿಲ್ಲ. ಉದಾಹರಣೆಗೆ, ನನ್ನ ಫ್ಯಾಮಿಲಿಯ ಬಯಕೆ ಕೂಡ ಇದೆ. ಅವರಿಗೆಲ್ಲ ನಾನು ಹೆಲ್ಪ್ ಮಾಡಬೇಕಾಗುತ್ತೆ. ಕೆಲವೊಮ್ಮೆ you know with money and with resources ಇತ್ಯಾದಿ ಇತ್ಯಾದಿ ಒಂದು ಸೆಟಪ್ ಆಗಿ ಹೋಗಿದೆ. ಅದರಿಂದ ನಾನು ಹೊರಗೆ ಬರಲು ಆಗ್ತಿಲ್ಲ. ಮತ್ತು ನೀವು ಹೇಳ್ತೀರಿ ಚಾಲೆಂಜ್ ತಗೋಬೇಕಂತ. ನಿಮ್ಮ ಅತಿ ದೊಡ್ಡ ಅಟ್ಯಾಚ್ಮೆಂಟ್ ಯಾವುದು ಇದೆಯೋ ಅದಕ್ಕೆ ನೀವು ಯೂನು ಅದನ್ನು ಚಾಲೆಂಜ್ ಮಾಡ್ಬೇಕಂತ. ಈ ಸಂಸ್ಕಾರ ಹೊರಗೆ ಬರಲು ನಾನು ಏನ್ ಮಾಡ್ಲಿ, ಅದರ ಬಗ್ಗೆ ಏನಾದ್ರೂ ಮಾಡಬಹುದು ಅಂತ ಹೇಳ್ತೀರಾ? ಹಾಗಾಗಿ ನನ್ನ ಪ್ರಶ್ನೆ ಏನೆಂದರೆ, ಹೀಗೇನೆ ಸಾಕಷ್ಟು ಕಷ್ಟಗಳು ಜೀವನದಲ್ಲಿ ಬರ್ತಿವೆ. ಉದಾಹರಣೆಗೆ ಅಂದ್ರೆ ತುಂಬಾ ಕಷ್ಟಗಳು, ತುಂಬಾ ದುಃಖ ನನ್ನ ಜೀವನದಲ್ಲಿ ಕೂಡ ಬಂದಿದೆ. ಹಾಗೆ ಸುಮ್ಮನೆ ಬರುತ್ತೆ, ನಾನು ಏನು ಮಾಡದೇನೆ ಬರುತ್ತೆ. ಹಾಗಾದ್ರೆ ನಾನು ಅದನ್ನು ಅಬ್ಸರ್ವ್ ಮಾಡಿ ನನ್ನ ಮನಸ್ಸಿನ ಶುದ್ಧೀಕರಣ ಮಾಡಬಹುದಾ? ನಾನು ನಿಮಂತ್ರಣ ಕೊಟ್ಟು ಕಷ್ಟಗಳನ್ನು ಇನ್ವೈಟ್ ಯಾಕೆ ಮಾಡಿಕೊಳ್ಳಬೇಕು? ನಾನು ಅಂತಹ ಚಾಲೆಂಜುಗಳನ್ನು ಯಾಕೆ ತೆಗೆದುಕೊಳ್ಳಬೇಕು? ಅಲ್ಲಿ ನಾನು ನನ್ನ ಡಿಸಿಷನ್ಸ್ಗಳನ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀನಿ. In order to observe, in order to take my spirituality forward.
ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಸುಖ ಇದೆ ಅಂತಾಯ್ತು ಮತ್ತು ನೀವು ನಿಮ್ಮ ಜೀವನದಿಂದ, ನಿಮ್ಮ ನೌಕರಿಯಿಂದ ಸಂತುಷ್ಟರಾಗಿದ್ದೀರಿ.
ಹಾ, ಅದರಲ್ಲಿ ನನಗೆ ಗೊತ್ತಿದೆ, ಫಿಕ್ಸ್ಡ್ ಇನ್ಕಮ್ನ ಜೊತೆ ನನ್ನ ಅಟ್ಯಾಚ್ಮೆಂಟ್ ಇದೆ ಮತ್ತು ಲೈಫ್ ಸ್ಟೈಲ್ ಜೊತೆ ನನ್ನ ಅಟ್ಯಾಚ್ಮೆಂಟ್ ಇದೆ ಅಂತ.
ಸಂತೋಷ ಮತ್ತು ಸಂತುಷ್ಟಿಯನ್ನ ಕೊಡುವಂತ ಜೀವನವಿದ್ದಾಗ ಯಾವ ಚಾಲೆಂಜ್ ತಗೊಳ್ತೀರಿ?
ಚಾಲೆಂಜ್ ಇದೆ, ಏಕೆಂದರೆ ನಾನು ಅಂದ್ರೆ ಇದು ಬಂಧನ ಅಲ್ವಾ ಅನ್ನೋದೊಂದು ತಲೆಯಲ್ಲಿದೆ.
ಈ ಬಂಧನ ನಿಮಗೆ ಪುಸ್ತಕದ ಪ್ರಕಾರ ಇದೆ. ಈ ಬಂಧನ ನಿಮ್ಮ ಅನುಭವಕ್ಕೆ ಬರ್ತಾ ಇಲ್ವಲ್ಲ. ಒಬ್ಬ ವ್ಯಕ್ತಿ ಯಾವುದಾದ್ರೂ ವಿಷಯವನ್ನು ಸತ್ಯವಾಗಿಯೂ ಬಂಧನ ಅಂತ ತಿಳಿದುಕೊಂಡಾಗ ಆಮೇಲೆ ಅದನ್ನ ದಿನವಿಡೀ ಪೂಜಿಸ್ತಾನ. ಒಂದು ವಿಷಯ ನನಗೆ ಬಂಧನಾಗಿದ್ರೆ, ಹೆಚ್ಚೆಂದರೆ ಆ ವಿಷಯ ನನ್ನನ್ನು ಹಿಡಿದುಕೊಳ್ಳಬಹುದು, ಆ ವಿಷಯ ನನ್ನನ್ನು ಹಿಂಬಾಲಿಸಬಹುದು. ಆಮೇಲೆ ನಾನೇ ಆ ವಿಷಯದ ಹಿಂದೆ ಬೆನ್ನು ಹತ್ತೋಕೆ ಆಗುತ್ತಾ? ನೀವು ನೌಕರಿ ಮಾಡ್ತೀರಿ ಅಂದ್ರೆ ಪ್ರತಿದಿನ ಬೆಳಿಗ್ಗೆ ನೌಕರಿ ನಿಮ್ಮ ಹತ್ತಿರ ಬರುತ್ತಾ? ನೀವೇ ಸೂಟ್ ಪ್ಯಾಂಟ್ ಟೈ ಹಾಕೊಂಡು ನೌಕರಿ ಹತ್ತಿರ ಹೋಗ್ತೀರಿ ಅಲ್ವಾ? ಅದನ್ನ ಬಂಧನ ಅಂತ ತಿಳಿದುಕೊಂಡಿದ್ರೆ ನೀವು ನಿಮ್ಮ ಬಂಧನವನ್ನ ಹಿಂಬಾಲಿಸುತ್ತಿದ್ರಾ? ನೀವು ದೂರು ಕೊಡುವುದಾದರೂ ಹೀಗೆ ಹೇಳ್ತಿದ್ರಿ, ಅಯ್ಯೋ ನಾನು ಬಂಧನ ಬಿಡಲು ಬಯಸುತ್ತೇನೆ, ಆದ್ರೆ ಬಂಧನ ಬಂದು ನನ್ನನ್ನು ಹಿಡಿದುಕೊಳ್ಳುತ್ತೆ ಅಂತ. ನೀವು ನಿಮ್ಮ ನೌಕರಿ ಬಿತ್ತರೆ ನೌಕರಿ ತಾನೇ ಹಿಂದಿನಿಂದ ಗೂಳಿ ಹಾಕ್ತಾ ಬರಲ್ಲ. ಅಯ್ಯೋ ಅಯ್ಯೋ ಯಾಕೆ ಬಿಟ್ಟೆ, ವಾಪಸ್ಸು ಬಾ ಆಫೀಸ್ಗೆ ಅಂತ ಹೇಳುತ್ತಾ. ಹೌದು, ನೌಕರಿ ನಿಮ್ಮನ್ನು ಬಿಟ್ಟರೆ ನೀವು ಖಂಡಿತ ಗೂಳಿ ಹಾಕಲು ಶುರು ಮಾಡ್ತೀರಿ. ನೀವು ಹೇಳ್ತೀರಿ, ಅರೆ ಇದು ಏನಾಯ್ತು, ತುಂಬಾ ಕೆಟ್ಟದಾಯ್ತು, ಫೈರಿಂಗ್ ಆಯ್ತು ಅಂತ.
ಹಾಗೆ ಹೇಳಲ್ಲ, ನನಗೆ ಭರವಸೆ ಇದೆ.
ಹಾಗಿದ್ರೆ ಬಿಟ್ಟ ಬಿಡು.
ಇದೇ ಪ್ರಶ್ನೆ, ನಾನು ನೌಕರಿ ಬಿಡ್ಲಾ ಕಲ್ಕೊಳ್ಳ?
ನೀವು ಬಿಡಬೇಕಾಗಿಲ್ಲ. ನೀವು ನಾಳೆ ಬೆಳಿಗ್ಗೆ ಏನನ್ನೂ ಮಾಡಬೇಕಾಗಿಲ್ಲ ಅಷ್ಟೇ. ಬಿಡೋದು ಅಂದ್ರೆ ಏನು ಬಾಂಬು, ಫಿರಂಗಿ, ಗುಂಡು ಹಾರಿಸಬೇಕಾಗಿಲ್ಲ. ಬಿಡೋದು ಅಂದ್ರೆ ಅದೇ, ಏನನ್ನೂ ಮಾಡಬೇಡಿ, ಬಿತ್ತು ಹೋಗುತ್ತೆ. ನೌಕರಿ ಬಿಡೋದಕ್ಕೆ ಏನಾದರೂ ಮಾಡಬೇಕಾಗುತ್ತಾ? ನೌಕರಿ ನಡೆಸೋದಕ್ಕೆ ತುಂಬ ಶ್ರಮ ಮಾಡಬೇಕಾಗುತ್ತೆ. ಬಿಡೋದಕ್ಕೆ ಏನು ಮಾಡಬೇಕು? ಏನು ಮಾಡಬೇಕಾಗಿಲ್ಲ. ಏನು ಮಾಡದೆ ಇರೋದೇ ಅಲ್ವಾ ನೌಕರಿ ಬಿಡೋದು? ಈ ಎಲ್ಲ ಮಾತುಗಳನ್ನು ಬಿಟ್ಹಾಕಿ. ಇದೆಲ್ಲ ತುಂಬಾ ಪುಸ್ತಕದ ಮಾತು. ಒಮ್ಮೆಲೆ ಅವ್ಯವಹಾರಿಕ ಮಾತುಗಳು ನೌಕರಿ ಬಿಡಬೇಕು, ಇದು ಮಾಡಬೇಕು ಅಂತ. ಮೂಲ ಮಾತು ಇರುವುದು ಆ ಅರಿವಿನದು. ಅದರ ನಂತರ ಯಾವ ಕರ್ಮ ಆಗುತ್ತೆ, ಯಾವ ನಿರ್ಣಯ ಆಗುತ್ತೆ, ಅದೆಲ್ಲ ತನ್ನಷ್ಟಕ್ಕೆ ತಾನೇ ಆಗಿಬಿಡುತ್ತೆ. ಮೂಲ ಮಾತು ಏನಂದ್ರೆ, ನಾವು ಸತ್ಯವಾಗಿಯೂ ಏನು ನಡೀತಾ ಇದೆ ಅಂತ ತಿಳಿದುಕೊಂಡಿದ್ದೀವಾ? ಅದರ ಮೇಲೆ ಗಮನ ಕೊಡಿ, ಸರಿನಾ? ಇದಾದ್ಮೇಲೆ ಕೆಲಸ ಇದ್ರೆ ಇರುತ್ತೆ, ಇಲ್ಲಾಂದ್ರೆ ಹೋಗುತ್ತೆ. ಇವೆಲ್ಲ ಸಹಜವಾದ ವಿಷಯಗಳು, ತಾನಾಗಿಯೇ ನಡೆಯುತ್ತವೆ. ಮೊದಲು ನಿಮ್ಮೊಳಗೆ ಏನ್ ನಡೀತಿದೆ ಅಂತ ಅರ್ಥ ಮಾಡಿಕೊಳ್ಳಿ. ನೀವು ಯಾರು, ನಿಮ್ಮ ಜೊತೆಗೆ ಏನ್ ಆಗ್ತಿದೆ, ಈ ಸಂಪೂರ್ಣ ಪ್ರಕ್ರಿಯೆ ಏನು ಅನ್ನೋದನ್ನು ತಿಳ್ಕೊಳ್ಳಿ. ಯಾವುದನ್ನು ನೀವು ಜೀವನ ಅಂತ ಕರೀತೀರಾ ಅದನ್ನು ಅರ್ಥ ಮಾಡಿಕೊಳ್ಳೋದು ಬಹಳ ಮುಖ್ಯ, ಸರಿನಾ? ನಿಮ್ಮ ಪ್ರಶ್ನೆಯನ್ನು ಇಷ್ಟು ಚಿಕ್ಕದಾಗಿಸಿ, ಇಷ್ಟಕ್ಕೆ ಸೀಮಿತ ಮಾಡಬೇಡಿ. ನಾನು ನೌಕರಿ ಮಾಡಬೇಕಾ ಬೇಡವಾ, ಮತ್ತು ಜೀವನದಲ್ಲಿ ದುಃಖ ಬರೋಕೆ ಕಾಯ್ಬೇಕಾ ಅಥವಾ ಹೊರಗೆ ಹೋಗಿ ಯಾವುದಾದರೂ ಚಾಲೆಂಜನ್ನ ಆಮಂತ್ರಣ ಮಾಡಬೇಕಾ? ಈ ರೀತಿ ನಿಮ್ಮ ಪ್ರಶ್ನೆಯನ್ನ ನೀವು ತುಂಬಾ ಸ್ಪೆಸಿಫಿಕ್ ಮಾಡಿದ್ದೀರಿ. ಇದರಿಂದ ಪ್ರಯೋಜನ ಆಗೋದಿಲ್ಲ. ಮೂಲ ಸಮಸ್ಯೆ ಬೇರೆ ಕಡೆ ಇದೆ, ಅಂದ್ರೆ ಎಲ್ಲೋ ಇನ್ನೊಂದು ಕಡೆ ಇದೆ. ಮೂಲ ಸಮಸ್ಯೆ ಏನಂದ್ರೆ ಜೀವನದಲ್ಲಿ ಏನು ನಡೀತಿದೆ ಅಂತ ನಮಗೆ ಗೊತ್ತಿರಬೇಕು. ಅದಕ್ಕಾಗಿ ಜೀವನದ ಅವಲೋಕನ ಅವಶ್ಯವಾಗಿದೆ. ನಿಜವಾಗಿಯೂ ಏನು ಆಗ್ತಿದೆ ಅಂತ ಗೊತ್ತಾದ್ರೆ ಅದೇ ಪರಿಹಾರಗಿರುತ್ತೆ. ಹಾಗಾಗಿ ನನಗೆ ಅಟ್ಯಾಚ್ಮೆಂಟ್ ಇದೆ ಅಂತ ಗೊತ್ತಾಗಿದೆ, ಆದರೂ ಅಟ್ಯಾಚ್ಮೆಂಟ್ ಇದೆ ಅಂತ ಹೇಳಬೇಡಿ. ನೀವು ಅಟ್ಯಾಚ್ಮೆಂಟ್ ಅಂದ್ರೆ ಏನು ಅಂತ ತಿಳಿದುಕೊಂಡ್ರೆ ಆಮೇಲೆ ಅಟ್ಯಾಚ್ಮೆಂಟ್ ಇರೋದೇ ಇಲ್ಲ. ಲೈಫ್ ಸ್ಟೈಲ್ ಮತ್ತು ಫಿಕ್ಸ್ಡ್ ಇನ್ಕಮ್ ಈ ಎಲ್ಲ ವಿಷಯಗಳೇ ನನ್ನ ವೀಕ್ ಸ್ಪಾಟ್. ಇಲ್ಲೇ ನನಗೆ ಅಟ್ಯಾಚ್ಮೆಂಟ್ ಇದೆ ಅಂತ ಗೊತ್ತಿದೆ ಅಂತಿದ್ದೀರಿ. ಇಲ್ಲ, ನಿಮಗೆ ಗೊತ್ತಿಲ್ಲ. ಸರಿ, ಹಾಗಾಗಿ ಈ ರೀತಿಯ ಮಾತಿನ ಹಿಂದೆ ಎಂದಿಗೂ ಅಡಗಿಕೊಳ್ಳಬೇಡಿ. ಹೌದು, ಮೇಲ್ಮೈಯಲ್ಲಿ ನೀವು ಒಂದು ಸಾಮಾನ್ಯ ಮತ್ತು ಸೈದ್ಧಾಂತಿಕ ಮಾತು ಹೇಳ್ತಾ ಇದ್ದೀರಿ ಮತ್ತು ಸಿದ್ಧಾಂತವನ್ನ ಪುನರಾವರ್ತನೆ ಮಾಡೋದ್ರಿಂದ ಕೆಲಸ ಆಗಲ್ಲ. ತಿಳಿದುಕೊಳ್ಳೋದು ಅನ್ನೋದು ಒಂದು ವಿಭಿನ್ನವಾದ ವಿಷಯ ಆಗಿರುತ್ತೆ. ತಿಳಿದುಕೊಳ್ಳೋದು ಮತ್ತು ತಿಳಿದುಕೊಳ್ಳೋದ ಅರ್ಥ ಏನಂದ್ರೆ, ಸರಿಯಾಗಿ ಆ ಸಮಯದಲ್ಲಿ ಯಾವಾಗ ಆಸಕ್ತಿಯ ಆಕರ್ಷಣೆಯ ಘಟನೆ ನಡೀತಾ ಇದೆಯೋ ಸರಿಯಾಗಿ ಆ ಸಮಯಕ್ಕೆ ನೋಡೋದು. ಈಗ ಏನಾಯ್ತು, ಈಗೀಗಲೇ ಇದು ಏನಾಯ್ತು. ಹಾಗಾಗಿ ನನಗೆ ಗೊತ್ತು ಅನ್ನೋದು ಭ್ರಮೆ ಅಷ್ಟೇ.
ಎಲ್ಲ ವಿಷಯಗಳಿವೆ. ಇವುಗಳಿಂದ ಹೇಗೆ ಹೊರಗೆ ಬರೋದು? ಅಟ್ಯಾಚ್ಮೆಂಟ್ ಮತ್ತು.
ಒಂದು ರೊಟ್ಟಿ ಇರುತ್ತೆ, ತುಂಬಾ ಬಿಸಿ ಇರುತ್ತೆ. ತೀರಾ ಬಿಸಿ ಬಿಸಿ ರೊಟ್ಟಿಯನ್ನ ನೋಡಿದ್ದೀರಾ? ಅದು ಈಗ ತಾನೇ ಒಲೆಯಿಂದ ತೆಗೆಯಲಾಗಿರುತ್ತೆ. ಅದನ್ನ ಸಂಪೂರ್ಣವಾಗಿ ಎತ್ತಿ ನೀವು ಬಾಯಲ್ಲಿ ಹಾಕಿಕೊಂಡರೆ ಬಾಯಿ ಸುಟ್ಟು ಹೋಗುತ್ತೆ. ಹಾಗಾಗಿ ಅಂಚಿನಿಂದ ಚಿಕ್ಕ ತುಂಡನ್ನು ಮುರಿಯಲಾಗುತ್ತೆ. ಡಿಟ್ಯಾಚ್ಮೆಂಟ್ ಅನಾಸಕ್ತಿಗೂ ಸಹ ಇದು ಅನ್ವಯವಾಗುತ್ತೆ. ಯಾವೆಲ್ಲ ವಿಷಯಗಳ ಜೊತೆ ನೀವು ಜೋಡಿಸಿಕೊಂಡಿರೋ ಹಳೆಯ ಅಭ್ಯಾಸ ಇದೆಯೋ ಅದನ್ನು ನೀವು ತಕ್ಷಣವೇ ಮುರಿಯೋಕೆ ಆಗಲ್ಲ.
ಅದರ ಮೂಲೆಯಲ್ಲಿ ಮುರಿಯಲಾಗುತ್ತೆ. ಅದು ಕೂಡ ಒಂದು ಅವಕಾಶ. ಆದರೆ ಈ ಮುರಿಯೋದು ಇತ್ಯಾದಿ ಎಲ್ಲ ಆಗೋದು ಮೊದಲು ನಿಮಗೆ ಮುರಿಯೋ ಅಗತ್ಯ ಇದೆ ಅಂತ ಗೊತ್ತಾದಾಗ, ಮುರಿಯೋ ಅಗತ್ಯ ಇದೆ ಅಂತ ಗೊತ್ತಾಗೋದು ಏನಿದೆ ಅದು ಸಂಪೂರ್ಣವಾಗಿ ಒಂದು ಬೇರೆ ವಿಷಯ ಆಗಿರುತ್ತೆ. ಅದನ್ನು ಘಟನೆಯ ಕ್ಷಣದಲ್ಲೇ ಹಿಡಿಯಲಾಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಈಗ ನೋಡಿ, ಇವತ್ತಿನ ಸತ್ರದಲ್ಲೇ ನಾನು ಹೇಳಿದ್ದೆ, ಗೀತೆಯ ಹತ್ತಿರ ಗೀತೆಗೋಸ್ಕರ ಬನ್ನಿ ಅಂತ. ನಿಮ್ಮದೇ ಆದ ಒಂದು ಸ್ಪೆಸಿಫಿಕ್ ಕ್ವೆಶ್ಚನ್ನ ಆನ್ಸರ್ಗೋಸ್ಕರ ಬರಬೇಡಿ. ಇವತ್ತೇ ತಿಳಿಸಿಕೊಟ್ಟೆ ಅಲ್ವಾ? ಇಷ್ಟು ತಿಳಿಸಿಕೊಟ್ಟೆ. ಗೀತೆಯ ಹತ್ತಿರ ಮತ್ತು ಗುರುವಿನ ಹತ್ತಿರ ಒಂದು ಚೌಕಟ್ಟು ತೆಗೆದುಕೊಂಡು ಬರಬೇಡಿ ಅಂತ. ಮತ್ತು ನೀವು ನಿರ್ದಿಷ್ಟ ಚೌಕಟ್ಟು ತೆಗೆದುಕೊಂಡು ಬಂದಿದ್ದೀರಿ, ನನಗೆ ಈ ಸ್ಪೆಸಿಫಿಕ್ ಪ್ರಾಬ್ಲಮ್ ಇದೆ ಅಂತ. ಇದರಲ್ಲಿ ಗೀತೆಗೆ ಸಂಬಂಧಿಸಿದಂತೆ ನೀವು ಏನು ಕೇಳಿದ್ರಿ? ನಿಮಗೆ ಗೀತೆನೇ ಬೇಕಾಗಿಲ್ಲ, ನೀವು ಹೇಳ್ತಾ ಇದ್ದೀರಿ ನನ್ನ ಬಗ್ಗೆ ಹೇಳಿ ಅಂತ. ಇದರಿಂದ ಏನು ಗೊತ್ತಾಗುತ್ತೆ? ನಾನು ನಿಮ್ಮ ಮೇಲೆ ಆರೋಪವನ್ನೇನೂ ಮಾಡ್ತಾ ಇಲ್ಲ, ನಾನು ನಿಮ್ಮ ಗಮನವನ್ನ ಆಕರ್ಷಿಸ್ತಾ ಇದ್ದೀನಿ ಅಷ್ಟೇ. ನೀವು ಒಂದು ವಿಷಯವನ್ನ ಅರ್ಥ ಮಾಡಿಕೊಳ್ಳಿ ಅಂತ. ಇದರಿಂದ ಏನು ಗೊತ್ತಾಗುತ್ತೆ ಅಂದ್ರೆ, ಗೀತೆಗಿಂತ ಹೆಚ್ಚು ಮಹತ್ವವನ್ನ ನಾನು ನನ್ನ ಜೀವನಕ್ಕೆ ಕೊಡ್ತಾ ಇದ್ದೀನಿ ಅಂತ. ಅದು ಮಹತ್ವಪೂರ್ಣ ಆಗಿರೋದ್ರಿಂದಲೇ ಅದು ನಿಮ್ಮನ್ನ ಹಿಡಿದುಕೊಂಡಿದೆ. ಅದನ್ನ ಸ್ವಲ್ಪ ಹಿಂದೆ ಬಿಟ್ಟು ಕೃಷ್ಣ ಏನು ಹೇಳ್ತಾ ಇದ್ದಾನೆ ಅಂತ ಕೇಳಿ. ಬಹುಶಃ ಯಾವ ವಿಷಯಗಳು ನಿಮ್ಮನ್ನ ಹಿಡಿದುಕೊಂಡಿವೆಯೋ ಅವು ತಮ್ಮ ಹಿಡಿತವನ್ನ ತಾವಾಗಿಯೇ ಶಿಥಿಲಗೊಳಿಸಬಹುದು. ಈ ಎರಡು ವಿಷಯಗಳು ಇರುತ್ತೆ, ನಿಷ್ಕಾಮ ಅಧ್ಯಯನ ಮತ್ತು ನಿಮ್ಮ ಜೀವನದ ನಿರ್ಮಮ ಅವಲೋಕನ, ಕ್ರೂರ ವಿಮರ್ಶೆ. ನಿಮ್ಮ ಜೀವನವನ್ನ ಬೇರೆ ಯಾರದ್ದೋ ಜೀವನದ ಹಾಗೆ ನೋಡಿ ಮತ್ತು ಗ್ರಂಥವನ್ನ ಯಾವುದೇ ಇಚ್ಛೆ ಇಲ್ಲದೆ, ಯಾವುದೇ ಉದ್ದೇಶವಿಲ್ಲದೆ, ಅದರಿಂದ ಏನನ್ನೂ ಕೇಳದೆ ಮತ್ತು ನಿಮ್ಮ ಜೀವನವನ್ನ ಒಂದು ಕೇಸ್ ಸ್ಟಡಿಯ ಹಾಗೆ ನೋಡಿ, ಬೇರೆ ಯಾರದ್ದೋ ಜೀವನದ ಹಾಗೆ. ಮತ್ತು ಈ ಎರಡು ವಿಷಯಗಳು ಯಾವಾಗ ಒಂದೇ ಸಮಯದಲ್ಲಿ ಆಗುತ್ತೋ ಆಗ ತುಂಬ ಪ್ರಶ್ನೆಗಳು ತಾವಾಗಿಯೇ ಹಿಂದೆ ಉಳಿದು ಬಿಡುತ್ತವೆ. ನಿಮಗೂ ಆಗುತ್ತೆ. ಇದರಲ್ಲಿ ಸರಿಯಾದ ಮನಸ್ಸಿನಿಂದ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಆಗುತ್ತೆ.